Biggboss Kannada season 11ರಲ್ಲಿ 9ನೇ ವಾರದ ಎಲಿಮಿನೇಷನ್ ಪ್ರಕ್ರಿಯೆ ಮುಗಿದಿದೆ. ಅಚ್ಚರಿಯ ಬೆಳವಣಿಗೆಯಲ್ಲಿ ಈ ವಾರ ಮಹಿಳಾ ಸ್ಪರ್ಧಿ ಮನೆಯಿಂದ ಹೊರ ನಡೆದಿದ್ದಾರೆ. ಅದರಲ್ಲಿ ಭವ್ಯಗೌಡ ಜೊತೆಗೆ ಚೈತ್ರಾ ಕುಂದಾಪುರ ಸಹ ಈ ವಾರವೂ ಮನೆಯಿಂದ ಹೊರ ಹೋಗಲು ನಾಮಿನೇಟ್ ಆಗಿದ್ದರು. ಬಿಗ್ ಮನೆಯ ಪ್ರಬಲ ಸ್ಪರ್ಧಿ ಎನಿಸಿಕೊಂಡ ಶಿಶಿರ್ ಸಹ ನಾಮಿನೇಟ್ ಆಗಿದ್ದರು. ಶನಿವಾರದ ಸಂಚಿಕೆಯಲ್ಲಿ ಗೋಲ್ಡ್ ಸುರೇಶ್ ನಾಮಿನೇಷನ್ ಪಾರಾಗಿದ್ದರು. ಶೋಭಾ ಶೆಟ್ಟಿ ಸಹ ಈ ವಾರದ ಎಲಿಮಿನೇಷನ್ ತೂಗುಗತಿಯಿಂದ ಬಚಾವಾಗಿದ್ದಾರೆ. ಆದರೆ ಈ ವಾರದ ಉತ್ತಮ ಸ್ಪರ್ಧಿ ಎಂಬ ಪಟ್ಟ ಪಡೆದ ಐಶ್ವರ್ಯ ಸಿಂದಗಿ ಈ ವಾರ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ ಎನ್ನಲಾಗುತ್ತಿದೆ. ಇಂದಿನ ಸಂಚಿಕೆಯಲ್ಲಿ ಈ ವಿಚಾರ ಹೊರಬೀಳಲಿದೆ. ತ್ರಿವಿಕ್ರಮ್ ಸಹ ಈ ವಾರದ ಎಲಿಮಿನೇಷನ್ ಇಂದ ಪಾರಾಗಿದ್ದಾರೆ. ಬಿಗ್ಗ್boss Kannada ಸೀಸನ್ನಲ್ಲಿ ಐಶ್ವರ್ಯ ಸಿಂದಗಿ ಅವರು ಈ ವಾರದ ನಾಮಿನೇಟ್ ಆಗಿದ್ದರು. ಅದರಲ್ಲಿ ಉತ್ತಮ ಅಂತ ಎನಿಸಿಕೊಂಡ ಧನರಾಜ್ ಕೈಯಲ್ಲಿ ಈಗ ಮನೆಯಿಂದ ಆಚೆ ಹೋಗಿದ್ದಾರೆ. ಇವರೇ ನೋಡಿ, ಐಶ್ವರ್ಯ ಸಿಂದಗಿ ಅವರೇ ಮನೆಯಿಂದ ಆಚೆ ಹೋಗಿದ್ದಾರೆ. ಇಂದಿನ ಇಂಥ ವಿಡಿಯೋಗಾಗಿ ಲೈಕ್, ಸಬ್ಸ್ಕ್ರೈಬ್, ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ ಫ್ರೆಂಡ್ಸ್.